Hello friends, ನಮಸ್ತೆ. Welcome to my cooking channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಮಕ್ಕಳ ವೇಟ್ಗೋಸ್ಕರ ಒಂದು ಒಳ್ಳೆ ಸ್ಮೂದಿ ತೊಗೊಂಬಂದಿನಿ. ಎಲ್ಲ ತಾಯಂದಿರಿಗೆ ಒಂದೇ ಟೆನ್ಷನ್, ಮಕ್ಕಳು ಗೋಲು ಮೋಲು ಆಗಿರಬೇಕು, ಹೆಲ್ದಿ ಆಗಿರ್ಬೇಕಂತ. ಯಾವೆಲ್ಲ ಮಕ್ಕಳಿಗೆ ವೇಟ್ ಇಲ್ಲ, ಕಮ್ಮಿ ಇದ್ದಾರೆ, ಸಣ್ಣಕ್ಕಿದ್ದಾರೆ, ಅವರಿಗೆಲ್ಲ ಇದು ಒಳ್ಳೆ ಸ್ಮೂದಿ. ವಾರಕ್ಕೆ 2 ಸಲ ಕೊಟ್ಟರೆ ಸಾಕು, ಮಕ್ಕಳು ತುಂಬ ಚೆನ್ನಾಗಿ ಬೆಳೀತಾರೆ, ಹೆಲ್ದಿಯಾಗಿ, ಹೆಲ್ದಿ ವೇಟ್ ಗೇನ್ ಆಗುತ್ತೆ. ಕಣ್ಣಿಗೆ ಮತ್ತು ಹೃದಯಕ್ಕೆ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು ಫ್ರೆಂಡ್ಸ್. ನಿಮ್ಮ ಮಕ್ಕಳಿಗೆಲ್ಲ ಕೊಡಿ, ಗೊತ್ತಾಗುತ್ತೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒಂದು ತಿಂಗಳು ಪೂರ್ತಿ ಕೊಡಿ. ಬನ್ನಿ ನೋಡೋಣ ಏನೆಲ್ಲ ಸಾಮಗ್ರಿಗಳು ಬೇಕಂತ. ನೋಡಿ, ಇಲ್ಲಿ ಒಂದು 1/4 kgಯಷ್ಟು ಗೆಣಸು ತಗೊಂಡಿದ್ದೀನಿ. ಇದು ಸಣ್ಣ ಗೆಣಸು, ದಪ್ಪ ಇಲ್ಲ. ನೋಡಿ, ಒಂದು ಬೌಲಷ್ಟು ಹಾಲು ತಗೊಂಡಿದ್ದೀನಿ, ಮತ್ತು ಏಲಕ್ಕಿ ಪೌಡ್ರ್ ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ. ಗೆಣಸು ಸ್ವಲ್ಪ ಸಿಹಿಯಾಗಿದೆ, ನಾನು ಒಂದು ಸ್ವಲ್ಪನೇ ಸಕ್ಕರೆ ಹಾಕ್ತೀನಿ. ನಿಮ್ಗೆ ರುಚಿ ಜಾಸ್ತಿ ಬೇಕಂದರೆ ಜಾಸ್ತಿ ತೊಗೊಳ್ಳಿ. ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಈ ಸ್ಮೂದಿಗೆ ಏಲಕ್ಕಿ ಪುಡಿ ಹಾಕ್ರೇ ಘಮ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಬರುತ್ತೆ. ಮತ್ತು ಜೇನುತುಪ್ಪ ತಗೊಂಡಿದ್ದೀನಿ, ತುಂಬ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ಬನ್ನಿ ನೋಡೋಣ ಹೆಂಗೆ ಮಾಡೋದಂತ. ಮೊದಲಿಗೆ ನಾನು ಎಲ್ಲ ಇದು ಗೆಣಸನ್ನ ಚೆನ್ನಾಗಿ ಸ್ಟೀಮ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನೀರಲ್ಲಿ ಕುದಿಸಿಲ್ಲ, ಬಾಯ್ಲ್ ಮಾಡ್ಕೊಂಡಿಲ್ಲ, ನಾನು ಸ್ಟೀಮ್ ಮಾಡ್ಕೊಂಡಿದ್ದೀನಿ. ಸ್ಟೀಮ್ ಮಾಡಿಕೊಂಡ್ರೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಮತ್ತು ರುಬ್ಬಿದ್ರೆ ಚೆನ್ನಾಗಿ ರುಚಿ ಬರುತ್ತೆ, ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ನೋಡಿ, ಸ್ಟೀಮ್ ಮಾಡ್ಕೊಂಡಿದ್ದು ಚೆನ್ನಾಗಿ ಒಂದು ಫೋಕ್ ತೊಗೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಗಂಟೆಲ್ಲ ಹೋಗೋ ತನಕ ಎಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಸ್ಮ್ಯಾಶ್ ಮಾಡಿಕೊಂಡ್ರೆ ಮಿಕ್ಸಿಯಲ್ಲಿ ಹಾಕಿದ್ರೆ ಬೇಗ ನುಣ್ಣಗೆ ಆಗುತ್ತೆ. ಸ್ವಲ್ಪನೇ ಸ್ವಲ್ಪ ಹಾಲು ಹಾಕಿ ಮಾಡಿದ್ರೆ ಬೇಗ ನುಣ್ಣಗಾಗ್ಬಿಡುತ್ತೆ. ಡೈರೆಕ್ಟ್ ಹಾಕಿದ್ರೆ ಮಿಕ್ಸಿಯಲ್ಲಿ ಸಣ್ಣಗಾಗಲ್ಲ. ಅದಕ್ಕೆ ಚೆನ್ನಾಗಿ ಸ್ಮೂತಾಗಿ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕಿ ಫ್ರೆಂಡ್ಸ್. ನೋಡಿ, ಎಷ್ಟು ಬೇಕಷ್ಟು ಹಾಲು ಹಾಕ್ಕೊಂಡು ಸ್ಮೂತಾಗಿ ಮಿಕ್ಸಿ ಮಾಡ್ಕೊಂಬನ್ನಿ ಫ್ರೆಂಡ್ಸ್. ನೋಡೋಣ ಬನ್ನಿ ಹೆಂಗಾಗಿದೆ ಅಂತ. ನೋಡಿ, ನಾನು ಮಿಕ್ಸಿ ಮಾಡಿ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ನೋಡಿ ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ಹೆಂಗೆ ಬಂದಿದೆ, ಕ್ರೀಮಿ ಕ್ರೀಮಿ ಸ್ಟ್ರಕ್ಚರ್ ಬಂದಿದೆ. ತುಂಬ ಒಳ್ಳೆಯದು ಫ್ರೆಂಡ್ಸ್, ಮಕ್ಕಳಿಗೆ ಇದು ಕೊಡಿ. ಹಾಗೆ ಪೀಸ್ ಮಾಡಿ ಬಾಯ್ಲ್ ಮಾಡಿಕೊಟ್ರೆ ಮಕ್ಕಳು ತಿನ್ನಲ್ಲ, ನಾರಿನ ಅಂಶ ಇರುತ್ತೆ, ನಾರಿರುತ್ತೆ ಒಳಗೆ, ತಿನ್ನಲ್ಲ. ಈ ಥರ ಮಿಕ್ಸಿ ಮಾಡಿಕೊಡಿ, ಏಲಕ್ಕಿ ಪುಡಿ ಹಾಕಿ ತುಂಬ ಒಳ್ಳೆ ಘಮ ಬರುತ್ತೆ. ಮಕ್ಕಳು ಯಾರು ತಿನ್ನಲ್ಲ ಅವರೆಲ್ಲ ತಿಂತಾರೆ. ವಯಸ್ಸಾದವ್ರಿಗೆ ಕೊಡಿ, ಬೋನ್ಸಿಗೆ ಮತ್ತು ಹಾರ್ಟಿಗೆ ತುಂಬ ಒಳ್ಳೆಯದು, ಮತ್ತು ಕಣ್ಣಿನ ಪ್ರಾಬ್ಲಮ್ ಇದ್ದವರಿಗೆ ತುಂಬ ಒಳ್ಳೆಯದು. ಯಾವ ಮಕ್ಕಳು ಸಣ್ಣಕ್ಕಿದ್ದಾರೆ ಅವ್ರಿಗೆ ಕೊಡಿ, ವಾರದಲ್ಲಿ 2 ಕೊಡಿ, ತುಂಬ ಚೆನ್ನಾಗಿರುತ್ತೆ. ನಾನು ನೋಡಿ ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡೆ ಮಿಕ್ಸಿ ಮಾಡ್ಕೊಂಡದ್ದು. ನೀವು ಮಿಕ್ಸಿಯಲ್ಲಿ ಸಕ್ಕರೆ ಹಾಕೋಬೋದು, ನಾನು ಇಲ್ಲೇ ಹಾಕೋತಾ ಇದ್ದೀನಿ. ರುಚಿಯಾಗಿದೆ ಗೆಣಸು, ಅದಕ್ಕೆ ನಾನು ಸ್ವಲ್ಪನೇ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಒಂದು 4 ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಚೆನ್ನಾಗಿ ಕಲಸಿ ಮತ್ತು ಉಳಿದಿರೋ ಹಾಲು ಚೆನ್ನಾಗಿ ಇದರಲ್ಲಿ ಹಾಕಿ ಕರೆಕ್ಟ್ ಯಾವ ಸ್ಮೂದಿ ಅದಕ್ಕೆ ನೀವು ಮಾಡ್ಕೊಳ್ಳಿ. ಯಾವುದಕ್ಕೆ ತೆಳುವ ಬೇಕಂದರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ, ಇಷ್ಟೇ ಸಾಕು ಅಂದರೆ ಇಷ್ಟೇ ಹಾಲು ಹಾಕ್ಕೊಳ್ಳಿ. ನೋಡಿ, 4 ಸ್ಪೂನ್ ಸಕ್ಕರೆ ಹಾಕಿ ಹಾಲು ಹಾಕ್ಕೊಂಡು ನೋಡಿ ಕಲಸ್ಕೊಂಡಿದ್ದೀನಿ. ಯಾವ ಥರ ಸ್ಟ್ರಕ್ಚರ್ ಬಂದಿದೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮಕ್ಕಳಿಗೆ. 6ರಿಂದ 7 ತಿಂಗಳು 6 ತಿಂಗಳು ಮಕ್ಕಳು ಇರ್ತಾವೆ ನೋಡಿ, ಅವ್ರಿಗೆ ಕೊಡಿ. ತುಂಬ ಚೆನ್ನಾಗಿ ಹೆಲ್ದಿ, ಹೊಟ್ಟೆ ತುಂಬ ತಿಂತಾರೆ, ರುಚಿಯಾಗಿ ತಿಂತಾರೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ನಾನು ಬೌಲಲ್ಲೇ ಹಾಕ್ತಾಯಿದ್ದೀನಿ, ನಿಮ್ಗೆ ಗೊತ್ತಾಗಲಿ ಅಂತಂದು ಯಾವ ಥರ ಬಂದಿದೆ ಅಂತ. ನಾನು ಸ್ಪೂನ್ಲೇ ಹಾಕ್ತಾಯಿಲ್ಲ, ಬೌಲಲ್ಲೇ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹೊಸ ಹೊಸ ರೆಸಿಪಿಗಳು ನಿಮಗೆ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ. ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಹೆಲ್ದಿ ಫುಡ್ಡು ನಿಮ್ಮ ಮಕ್ಕಳಿಗೆ ಮನೆಯವರಿಗೆಲ್ಲ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ಯಾವ್ಯಾವ ಸೀಸನಲ್ಲಿ ಯಾವ್ದು ಹಣ್ಣು ತರಕಾರಿ ಇರುತ್ತೆ ತಿಂದ್ಬಿಡಬೇಕು ಫ್ರೆಂಡ್ಸ್, ಆಮೇಲೆ ಸಿಗಲ್ಲ. ಈಗ ಸಿಗ್ತಾಯಿದೆ, ಬೇಗ ತೊಗೊಂಡು ನೀವು ಮಾಡಿ. ಹೇಗೆ ಬಂದಿದೆ ಕಮೆಂಟಲ್ಲಿ ತಿಳಿಸಿ. ಇಷ್ಟೋ ತನಕ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೋದು ಮರಿಬೇಡಿ. ಹೀಗೆ ನನಗೆ ಸಪೋರ್ಟ್ ಮಾಡಿ, ಹೇಗೆ ಬಂದಿ ಅಂತ ತಿಳಿಸಿ. Thank you for.